ಹಾಯ್ ಕನ್ನಡಿಗರೇ, ಇದು mysore zooಗೆ ಹೋಗಿದ್ದಾಗ ನೆಕ್ಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ವ್ಲಾಗು. ಅಲ್ಲಿ ಡಿಫ್ರೆಂಟ್ ವಿಧ ವಿಧವಾದ ಹಾವುಗಳು ನೋಡಿದ್ವಿ. ನನಗೂ ತುಂಬ ಭಯ ಆಯಿತು. ಹಾವು ಅಂದರೆ ತುಂಬ ಭಯ ನನಗೆ. ಅದರಲ್ಲಿ ನಮ್ಮ ಮನೆಯವ್ರು ಬೇರೆ ಇಲ್ಲಿ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಒಂದು ಗರಿಕೆ ಹುಲ್ಲು ತಗೊಂಡು ಈ ಥರ ಮಾಡಿಬಿಟ್ರು. ಮೊಬೈಲೇ ಕೆಳಗೆ ಎಸ್ದ್ಬಿಟ್ಟೆ ಬೈಕೆ. ನೋಡಿ, ಇದು ಮರಳು ಹಾವು ಅಂತ. ತುಂಬ ಟೈಪ್ಸ್ ಆಫ್ snakes ಇದ್ದಾವೆ ಇಲ್ಲಿ, ಹಾವುಗಳು. ಅದು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಅಂದರೆ ತುಂಬ ಜನ ಇದ್ದರು, ನಿಧಾನಕ್ಕೆ ಹೋಗ್ಬೇಕಿತ್ತು ಒಂದೊಂದಕ್ಕೇ. ಇದು ನೆಕ್ಸ್ಟ್ ಹಾವು, ಕಟ್ಟಾವು ಇದೆ. ನಾನು ಕೆಲವೊಂದು ಹಾವು ನೋಡಿರಲಿಲ್ಲ, ಕಟ್ಟಾವು ನೋಡಬೇಕಿತ್ತು, ಅದನ್ನು ನೋಡಿದೆ. ಅದನ್ನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ ನೋಡಿ. ಅದು ನಾಗರಾವ್ಗಿನ ಸಖತ್ ಡೇಂಜರ್ ಅಂತದು, 14 ಪಟ್ಟು ವಿಷ ಜಾಸ್ತಿ ಅಂತೆ. ನೋಡಿ, ಇದ್ರೊಳಗೆ ಹಾಕಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮರದ ಮೇಲೇನೋ ಕುಂತಿದೆ ಅನಿಸುತ್ತಿದೆ. ಇದೆ ನೋಡಿ ಕಟ್ಟಾವು, ಸೈಡಲ್ಲಿ ಇರುತ್ತೆ, ಗ್ಲಾಸ್ ಒಳಗೆ ಒಂದಿದೆ. ಈ ಥರ ನೋಡ್ಕೊಂಡು ಹೋಗ್ಬೇಕಾದ್ರೆ ಇವಾಗ ತರಲೆ ಮಾಡಿದ್ದು ನಮ್ಮ ಮನೆಯವರು, ಮೊಬೈಲೇ ಎಸ್ದ್ಬಿಟ್ಟೆ. ಆಮೇಲೆಲ್ಲ ಏನಾಯ್ತು ಏನಾಯ್ತು ಅಂದ್ರೆ ಏನಿಲ್ಲ ಅಂತ ಹೇಳಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮೊಬೈಲು ಕೆಳಗೆ ಬಿದ್ದೋಯ್ತು ನೋಡಿ ಇಲ್ಲೇ. ಇದೆ ನೋಡಿ ಕಟ್ಟಾವು ಅಂತಾರೆ ಇದಕ್ಕೆ. ನಾಗರಾವ್ಗಿನ್ನ 14 ಪಟ್ಟು ವಿಷ ಜಾಸ್ತಿ ಅಂತೆ. ಯಾವ ಥರ ಇದೆ, ಕಾಳಿಂಗ ಸರ್ಪ ಥರನೇ ಇರುತ್ತೆ, ಸ್ವಲ್ಪ ಚಿಕ್ಕ ಸೈಜು, ಮೇಲೆಲ್ಲ ಪಟ್ಟೆ ಪಟ್ಟೆ ಇರುತ್ತೆ. ತುಂಬ ಡೇಂಜರ್ ಹಾವು ಅಂತಿದು. ಇದನ್ನು ನಾನು ನೋಡಿರಲಿಲ್ಲ, ಯೂಟ್ಯೂಬಲ್ಲೇ ವಿಡಿಯೋ ನೋಡಿದ್ದೆ ನಾನು, ಡೈರೆಕ್ಟಾಗಿ ನೋಡಿದೆ ಅವತ್ತು. ಆಮೇಲೆ ಬಾವು, ಅನಕೊಂಡ, ಎಷ್ಟು ಥರ ಹಾವುಗಳು ಯಪ್ಪ. ಮೊದಲೇ ಭಯ ನನಗೆ, ಅಂದರೆ ನಾನು ವ್ಲಾಗ್ ಮಾಡೋಣ ಅಂತಲೇ ಶೂಟ್ ಮಾಡಿದೆ ಅಷ್ಟೆ, ನಿಮಗೆಲ್ಲ ತೋರಿಸೋಣ ಅಂತ. ಯಾಕಂದರೆ ಒಬ್ಬೊಬ್ಬರು ಹೋಗಿರಲ್ಲ, ದೂರ ದೂರ ಇರ್ತೀರ. ಇದು ನಾಗರಾವು, ಇವು ತುಂಬ ಇದ್ವಪ್ಪ ನಾಗರಾವುಗಳು. ಅದರೊಳಗೆ ಮೂರೋ ನಾಲ್ಕು ಮಲಗಿದ್ದಾವೆ ಅದರಲ್ಲೇ. ಆ ಗ್ಲಾಸ್ ಇದೆಯಲ್ಲ ಮೇಲೆ, ಅದರಲ್ಲೇ ಒಂದು ಮೂರು ನಾಲ್ಕಿದೆ ಒಳಗೆ. ನಾವು ಒಂದು ಎರಡು ಅಂದ್ಕೊಂಡ್ರೆ ಅದ್ರ ಮೇಲೆ ತಲೆ ಬರ್ತೈತೆ ನೋಡಿ. ಇಲ್ಲಿ ಸೈಡಲ್ಲಿ ಒಂದಿದೆ, ಆ ಕಡೆ ಎರಡಿದೆ, ಒಟ್ಟು ನಾಲ್ಕೇನೋ ಹಂಗೆ ಸುತ್ಕೊಂಡು ಮಲಗಿದೆ ನೋಡಿ. ಇಲ್ಲೇ ಒಂದು ತಲೆ ಇದೆ ಲಾಸ್ಟಲ್ಲಿ.
ನಾಲ್ಕಿದೆ ನೋಡಿ, ಈ ಕಡೆ ಎಡ್ಜಲ್ಲಿ ಎರಡಿದೆ, ಇಲ್ಲೊಂದಿದೆ, ಸೆಂಟ್ರಲ್ಲಿ ಒಂದಿದೆ, ನಾಲ್ಕು ಹಾವು ಇದಾವೆ ಅದರಲ್ಲಿ. ಒಂದೊಂದರಲ್ಲಿ ಇರಲಿಲ್ಲ, ಖಾಲಿ ಇತ್ತು. ಇಲ್ಲ ಮೇಲೆಲ್ಲಾದರೂ ಮಲಗಿರ್ತವೆ, ನಮಗೆ ಕಾಣಿಸಿರಲ್ಲ, ಜನ ಇರ್ತಾರಲ್ಲ, ಹೋಗ್ಬೇಕಿರುತ್ತೆ. ಅದರಲ್ಲೇ ನೋಡಿಸ್ಕೊಂಡು ಹೋಗಿದ್ದೀನಿ ನಿಮಗೆ. ಇಲ್ಲಿ ಮರದ ಮೇಲೆ ಎಲ್ಲಾದರೂ ಕುಂತಿರ್ತವೆ, ಇಲ್ಲ ಸೈಡಲ್ಲಿ ಇರ್ತದೆ, ಜನನೂ ಬರ್ತಾ ಇರ್ತಾರೆ, ನಾವು ಮೂವ್ ಆಗಬೇಕು. ಹಾಗಾಗಿ ಒಂದೊಂದು ಕಾಣಿಸಿರಲ್ಲ. ಆದಷ್ಟು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ ಅಲ್ಲಿ ಮರದ ಮೇಲೆ ಡ್ಯಾನ್ಸ್ ಆಡ್ತಾಯಿದೆ, ಅಲ್ಲಿ ಮೇಲಿದೆ ನೋಡಿ ಮೂಲೆಯಲ್ಲಿ. ಇದು ನೋಡಿ ಹೆಬ್ಬಾವು ಎಷ್ಟು ದೊಡ್ಡದಿದೆ ಮಲಗಿರೋದು ಮೂಲೆಯಲ್ಲಿ. ಏನೋ ಕೊಟ್ಟಿದ್ದಾರೆ, ಇಲ್ಲಿ ಏನೋ ಏನೋ ಕೊಟ್ಟಿರ್ತಾರೆ, ತಿಂದ್ಬಿಟ್ಟು ಮಲಗಿಬಿಟ್ಟಿರ್ತಾರೆ. ನೋಡಿ ಇಲ್ಲೂ ಇದೆ. ಅಪ್ಪ ಏನು ಸೈಜು, ಸಖತ್ ದಪ್ಪ ಇದ್ವು ಹೆಬ್ಬಾವು. ಇನ್ನು ಮುಂದೆ ಇದ್ವು, ಇನ್ನೂ ತುಂಬ ದಪ್ಪ ಇದ್ದಾವೆ. ನೋಡಿ ಎಷ್ಟು ದೊಡ್ಡದಿದೆ. ಇದು ಎರಡು ತಲೆ ಹಾವು ಅಂತಾರಲ್ಲ, ಅದಿದು ಮರಳಾವು ಅಂತಾರೆ, ಮತ್ತು ಎರಡು ತಲೆ ಹಾವು ಅಂತಾರೆ. ಎರಡು ಸೈಡ್ ಹಾವು ತಲೆ ಇರುತ್ತೆ ನೋಡಿ, ಆ ಕಡೆ ಒಂದು ತಲೆ, ಈ ಕಡೆ ಒಂದು ತಲೆ. ಕಾಮನ್ ಸ್ನೇಕ್ ಏನೋ ಅಂತಾರೆ ಅದಕ್ಕೆ. ಆಮೇಲೆ ಇದು ಪಕ್ಕನೂ ನಾಗರಾವೆ. ನಾಗರಾವುಗಳು ಜಾಸ್ತಿ ಇದ್ವು. ನಾಗರಾವು, ಕೆರೆ ಹಾವು ಇದೇ ಜಾಸ್ತಿ. ಯಾಕಂದರೆ ನಮ್ಮ ಇಂಡಿಯಾ ಹಾವುಗಳು ತಳಿಯೆಲ್ಲ ಅದು ಫೇಮಸ್ ಅಲ್ವ, ಅದಕ್ಕೆ ಅವೇ ಜಾಸ್ತಿ ಇದು. ನೋಡಿ ಅಲ್ಲಿ ಬಾಕ್ಸಲ್ಲಿದ್ದಾವೆ. ಒಂದೊಂದು ಮೇಲ್ಗಡೆ ಇದರಿಂದ ಎಸ್ಕೇಪ್ ಆಗೋಕ್ಕೆ ನೋಡ್ತಾ ಇದ್ವು. ಅದು ಮುಂದೆ ಹಿಡ್ದಿದ್ದೀನಿ ರೀ, ನೋಡ್ತೀನಿ. ಅದು ವಿಡಿಯೋ ಮಾಡಬೇಕಾದ್ರೇ ಒಂದು ಹೋಗಿ ಮೇಲೋಗಿ ಜಂಪ್ ಮಾಡೋಕ್ಕೆ ನೋಡೋದು, ಇನ್ನೊಂದು ಅದರಿಂದನೇ ಬಂತು. ಅದು ಚೆನ್ನಾಗಿದೆ. ಆಮೇಲೆ ಇಲ್ಲಿ ಎಡೆ ಎತ್ತುತ್ತಾ ಇದೆ ನೋಡಿ, ಅದನ್ನು ಹಂಗೆ ತೋರ್ಸೋಕ್ಕೆ ಟ್ರೈ ಮಾಡಿದೆ. ಈಗ ಬಂದು ಎಡೆ ಎತ್ತಿ ತೋರಿಸ್ತದೆ ನೋಡಿ. ಎಡೆ ಎತ್ತುತ್ತಾ ಇತ್ತು ಅವಾಗಿನ ಆ ಮರದ ಮೇಲೆ ಬಂದು. ಅಂದರೆ ಇವೆಲ್ಲ ನಾವು ನೋಡಿರಲ್ವಲ್ಲ, ನಮ್ಗೆ ಇಲ್ಲೇನಾದ್ರು ಬಂದರು ಅಂದರೆ ಓಡೋಗ್ಬಿಟ್ಟಿರ್ತೀವಿ ನಾವು. ಹಾವು ಅಂತ ಅಂದರೆ ಎಲ್ಲೋ ಓಡೋಗಿರ್ತೀನಿ ನಾನು. ಅದು ಗ್ಲಾಸಲ್ಲಿರೋದಕ್ಕೆ ಸ್ವಲ್ಪ ಧೈರ್ಯ. ನೋಡಿ ಯಾವ ಥರ ಅದು ಎಡೆ ಎತ್ತಿ ಬರ್ತಾ ಇದ್ದಿದ್ದಕ್ಕೆ ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಅದು ವಿಡಿಯೋ ಮಾಡೋಣ ಅಂತ. ನೆಕ್ಸ್ಟು ಸ್ವಲ್ಪ ಜನ ಯೂಟ್ಯೂಬರ್ಸ್ ಎಲ್ಲ ಇದು ಮಾಡ್ತಾಯಿದ್ರು ಕ್ಯಾಮ್ರಾದಲ್ಲೇ ಫೋಟೋ ತೆಕ್ಕೊಂಡು. ನೋಡಿ ಇದರಲ್ಲಿ ಇದ್ದಾವೆ ಕೆರೆ ಹಾವಿದು. ಹಾಂ, ಇದರಲ್ಲೇ ಅನಿಸುತ್ತೆ ನೋಡಿ, ಎಸ್ಕೇಪ್ ಆಗಕ್ಕೆ ಹೋಗ್ತಾ ಇದ್ದಿದ್ದು. ಇದರಲ್ಲೇ ಲಾಸ್ಟಲ್ಲಿದ್ದಾವೆ. ತುಂಬ ತಳಿ ಹಾವುಗಳಿದ್ದಾವೆ ನಮ್ಮ ಇಂಡಿಯಾದೆಲ್ಲ ಆಲ್ಮೋಸ್ಟ್ ಎಲ್ಲ ಹಾವುಗಳು ಇತ್ತು, ಎಲ್ಲ ನೋಡ್ದಂಗೆ ಆಯ್ತು. ಇದು ನೋಡಿ ತೋಳ ಹಾವು ಅಂತ, ಇದು ಕಚ್ಚಿದ್ರು ಏನಾಗಲ್ಲ ಅಂತಾರೆ ತೋಳ ಹಾವು, ವುಲ್ಫ್ ಸ್ನೇಕ್ ಅಂತ. ಹಂಗಂತ ಆಟ ಆಡೋಕೆ ಹೋಗ್ಬೇಡ್ರಿ, ಹಾವುಗಳ ಜೊತೆ ಹುಷಾರಾಗಿರ್ಬೇಕು. ಅವು ನಮ್ಮ ಥರನೇ ಭಯ ಇರುತ್ತೆ, ನಾವೆಷ್ಟು ಭಯ ಪಡ್ತೀವೋ ಅವು ಅಷ್ಟೇ ಭಯ. ಅವನು ಉಳಿಸ್ಬೇಕು, ಪ್ರಾಣಿಗಳ್ನು ಉಳಿಸ್ಬೇಕು. ಅವು ನಮಗೆ ಫ್ರೆಂಡ್ಲಿ ಆಗಿರ್ತವೆ, ನಾವು ಅವ್ರ ಜೊತೆ ಫ್ರೆಂಡ್ಲಿ ಆಗಿರ್ಬೇಕಷ್ಟೆ. ನೀರಾವಿದು ಅಲ್ಲೇ ಮೇಲೆ ಕುಂತಿದೆ ನೋಡಿ, ಮರದ ಮೇಲೆ ಎಷ್ಟು ಶೈನಿಂಗ್ ಇತ್ತು ನೋಡಿ, ಮರದ ಮೇಲೆ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ನೋಡಿ ಅಲ್ಲೇ ಇದೆ, ಎಷ್ಟು ಶೈನಿಂಗ್ ಇದೆ ನೋಡಿ ಲೈಟಿಗೆ. ನೋಡಿ ಇಲ್ಲೊಂದು ಸೈಡಲ್ಲಿ ಬರ್ತಾ ಇದೆ. ತುಂಬ ಶೈನಿಂಗ್ ಇತ್ತು ಅದು, ಲೈಟಿಗೆ ಅನ್ಕೋ ಗೊತ್ತಿಲ್ಲ, ಸಖತ್ತಾಗಿ ಶೈನಿಂಗ್ ಇತ್ತು ಅದು. ನೋಡಿ ಇಲ್ಲೇ ಬರ್ತಾ ಇದೆ ಮುಂದಕ್ಕೆ. ಅದು ಯಾರೋ ಬಂದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಬರ್ತಾ ಇತ್ತು ಹತ್ರ.
ಹಂಗೆ ಬಂತು, ನಾವು ಹಂಗೆ ವಿಡಿಯೋ ಮಾಡಿದ್ವಿ. ನಾನು ಸುಮ್ಮನೆ ಅಂದರೆ ಹತ್ರ ಹೋಗಿ ರೇಗ್ಸೋಕೆ ಹೋಗಿಲ್ಲ, ಯಾಕಂದರೆ ಪ್ರಾಣಿಗೆ ಯಾರೂ ತೀಟ್ಲೆ ಮಾಡಬೇಡ್ರಿ ಹೋದಾಗ. ಅಲ್ಲೇ ಬೋರ್ಡು ಹಾಕಿರ್ತಾರೆ, ಅದು ನೋಡಿ ಅದು ಯಾರೋ ಇದ್ದಾರೆ ಅಂತ ಬಂದು ನೋಡೋಕ್ಕೆ ಬರುತ್ತೆ. ಆವಾಗ ಗ್ಲಾಸ್ ಹೊಡಿಯೋದು ಅದು ಇದು ಎಲ್ಲ ಮಾಡಬಾರ್ದು. ನನಗಾದಷ್ಟು ಟ್ರೈ ಮಾಡಿ ಎಲ್ಲ ಹಾವುಗಳು ಕವರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಯಾರಾದರೂ ಹೋಗಿಲ್ಲ ಅಂದರೆ ನೋಡಿ ದತ್ತು ತೊಗೊಳ್ಳಿ ಪ್ರಾಣಿಗಳ್ನ. ಆದರೆ ಪ್ರಾಣಿ ಸಂಕುಲನೂ ಉಳಿಸ್ಬೇಕು, ಪ್ರಾಣಿ ಪಕ್ಷಿಗಳು ಆನೆ ಎಲ್ಲ ತೊಗೊಳ್ಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.